ಅಂದ್ರೆ ನಿನ್ನ ತಂಗಿ ತಪ್ಪು ಮಾಡ ಅಂತ ಪ್ರೂವ್ ಆಯ್ತು ಅನ್ಸತ್ತೆ. ನಿನ್ನ ತಂಗಿನ ಕರೆದು ಕೇಳು, ನನ್ನ ತಮ್ಮನ ಪ್ರೀತಿ ಮಾಡಿಲ್ಲ ಅಂದ್ರೆ ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಹೋಗ್ತೀನಿ. ನಿನ್ನ ತಂಗಿ ಸತ್ಯ ಹೇಳಿದ್ಮೇಲೆ ನೀನೇನ್ ಮಾಡ್ತೀನಿ ಅಂತ ನಾನು ನೋಡ್ತೀನಿ. ಕರೆದು ಕೇಳು ನಿನ್ನ ತಂಗಿನ.
ಏಯ್ ಕೇಳ್ತೋ ಏನಾಗೋದತ್ತೆ? ಏನ್ ನಮ್ಮೇನ ಹಗರ ಇದನ್ ಊರಾಗ ಏನ್ ನೀವ್ ಹೇಳ್ದಂಗ ಆಗೋದು? ಏನ್ ನೋಡ್ತಿ? ಕಣ್ ಕಿಸದ್ ನೋಡತ್ತ ನನ್ನ
ಕರಿ ಕರಿಬೇಕಿಲ್ರಿ ಅಣ್ಣ?
ಆ ಕರ್ರಿ, ಅದಕ್ಕೇನ್ ಸಂಬಂಧ ಐತ್ರಿ? ಕರ ಕೇಳ, ಅವ್ನ್ ಅವ್ನ್ ಆದ್ರ ಗಪ್ರಿ ಅವ್ನ್ ಅವ್ನ್ ಕಾಲ್ ಬಿದ್ದು ಹೋಗ್ಬೇಕು ಅವ್ನ್. ಕರ್ರಿ ನೀವು ಅವನ್ ಕರ್ರಿ, ಅವ್ನ್ ತಿಳಿದ ಹೋಗ್ಲಿ ಅವ್ನ್. ಕರ್ರಿ ನೀವು.
ಏ ಅಲ್ಲಲ್ಲೇ, ನೀ ಏನ್ ನನ್ ತರಪಿ ಮಾತಾಡ್ತೀಯ, ಅವನ್ ತರಪಿ ಮಾತಾಡ್ತೀಯ?
ಅಲ್ರಿ, ಅವ್ನ್ ನಮ್ ಕಾಲ್ ಬೀಳ್ಬೇಕು, ಅದಕ್ಕ ಅವನ್ ಕರ್ದ ಕೇಳ್ಬಿಡ್ನು. ಅವ್ವಾರ ಅಂದು ತಪ್ಪು ಮಾಡಂಗಿಲ್ಲ ನಮ್.
ಇಂಥ ಹುಷಾರಿಗಳ ಮಾತು ಕಟ್ಕೊಂಡು ತಂಗಿನ ಕರ್ಸಿ ಮುಂದೆ ನಿಲ್ಸಿ ಕೇಳಕ್ಕಾಗತ್ತ?
ಹಂಗೇನ್ ಕೇಳಕ್ಕಾಕತ್ರಿ? ನೀವೇನ್ ಹೇಳ್ತಾನೋ ಊರ್ನೇ ಹೊಚ್ಚ ಮಂದಿ ನಾವು. ನೀವ್ ಹೇಳ ಆದ್ರೂ ಒಟ್ ಕರ್ದ ಕೇಳಿಬಿಡ್ನು, ಕರ್ದ ಬಿಡ್ರಿ ನೀವು.
ಹಾ, ಕೇಳ್ಬೇಕಿಲ್ರಿ?
ಕೇಳ್ಬೇಕು.
ಸರಿ, ಕರೆಸಿ ಕೇಳ್ತೀನಿ. ನನ್ನ ತಂಗಿ ಒಪ್ಕೊಳ್ಳಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಒಂದ್ ವೇಳೆ
ಹಾ
ಏನಾದ್ರೂ ನನ್ನ ತಂಗಿ ಒಪ್ಕೊಂಡ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡಿಕೊಡ್ತೀನಿ.
ಮಾಡ್ಬೇಕು.
ಅದು ನಾನು ಹಾಕೋ ಷರತ್ತನ್ನ ಒಪ್ಕೊಂಡ್ರೆ ಮಾತ್ರ.
ನನ್ನ ತಮ್ಮನಿಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ನಾನು ಕೊಡ್ತೀನಿ.
ಅಂತದ್ರಾಗ ಆಫ್ಟರ್ ಸರತ್ತೇನ್ ಮಹಾ
ಹೇಳು.
ಅತಿಯಾದ ಆತ್ಮವಿಶ್ವಾಸ ಒಮ್ಮೊಮ್ಮೆ ಅಪಘಾತಕ್ಕೀಡು ಮಾಡತ್ತೆ. ನನ್ನ ತಂಗಿ ಒಪ್ಕೊಳ್ಳಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಒಂದ್ ವೇಳೆ ಒಪ್ಕೊಂಡ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ. ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಸಾವಿಗೆ ನೀನೇ ಕಾರಣ ಅಂತ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಯಾಕೆ? ಜೀವಕ್ಕೆ ಕುತ್ತು ಬರುತ್ತೆ ಅಂದಾಗ ಸಂಬಂಧಿಕರು ಲೆಕ್ಕಕ್ಕೆ ಬರೋದಿಲ್ವಲ್ಲ.
ನಾನು ನನ್ನ ಜೀವಕ್ಕೆ ಕುತ್ತು ಬಂತು ಅಂತ ಯೋಚನೆ ಮಾಡ್ತಿಲ್ಲ. ನಿನ್ನ ತಂಗಿ ಒಪ್ಕೊಂಡ ಮೇಲೂ ನೀವು ಒಪ್ಕೊಳ್ಳಿಕ್ಕಂದ್ರೆ ನನಗೆ ಹೆಂಗ ಕೆಪ್ಪಿಸಿ
ಒಪ್ಕೊಂಡ ಮೇಲೆ ತಂಗ್ಯವ್ವ, ತಂಗಮ್ಮ,
ಯಾಕಣ್ಣ ಕರೆದಿದ್ದು?
ಏನ್ ಮಾಡ್ತಾ ಇದ್ದೀಯ ಒಳಗಡೆ?
ಓದ್ತಾ ಇದೆಯಣ್ಣ?
ದಿನಾಲು ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇದ್ದೀಯ?
ಹಾ, ಹೋಗ್ತಾ ಇದ್ದೀನಣ್ಣ.
ಹಾ, ಅಲ್ಲೆಲ್ಲ ಬಿಸಿ ಊಟ ಎಲ್ಲ ಕೊಡ್ತಾರಲ್ಲ ಅನ್ನ.
ಏ, ಅದೇನ್ ಕನ್ನಡ ಶಾಲೆ ಮಾಡಿದೆ? ಆ, ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೆದಿದೆಯಾ?
ಹಾ, ಚೆನ್ನಾಗಿ ನಡೆದಿದ್ಯಣ್ಣ.
ಅದು ಕಾಲೇಜಲ್ಲಿ
ಕಾಲೇಜ್ನಲ್ಲಿ ಅಣ್ಣ ಏನೋ ಕೇಳ್ಬೇಕು ಅಂತ ಮಾಡಿದ್ದೀರಿ, ಅದೇನು ಅಂತ ಕೇಳಿ ಅಣ್ಣ.
ಕಾಲೇಜಲ್ಲಿ
ಕಾಲೇಜ್ನಲ್ಲಿ
ಅದ ಯಾವ ಇಲ್ಲ ಪಾಪ ಏನಾರ.
ಅಲ್ಲಮ್ಮ, ಅದು ಕಾಲೇಜಲ್ಲಿ ಯಾರನ್ನಾದ್ರೂ ಪ್ರೀತಿ ಪ್ರೇಮ?
ಅಣ್ಣ, ನಾನು ನಿನ್ ತಂಗಿ, ಪ್ರೀತಿ ಮಾಡೋದ? ಛೆ ಛೆ, ಇಲ್ಲ ಅಣ್ಣ.
ಶಭಾಷ್, ಇದು ನನ್ನ ತಂಗಿ ಅಂದ್ರೆ. ಏ ಬಿಕಾರಿ ನನ್ನ ಮಗನೇ, ಈಗ್ಲಾದ್ರೂ ಅರ್ಥ ಆಗಿರ್ಬೇಕಲ್ಲ ನನ್ನ ತಂಗಿ ಹೇಳಿರೋ ಮಾತನ್ನ ಕೇಳಿ. ಅಡೋ, ಮಾತಾಡಿದ್ದು ತಪ್ಪಾಯ್ತಂತ ಕಾಲಿಗೆ ಬಿದ್ದು ಹೊರಟೋಗು, ಜೀವ ಆದ್ರೂ ಉಳಿಯುತ್ತೆ.
ಅಣ್ಣ, ನಾನು ಪ್ರೀತಿ ಗೀತಿ ಅಂತ ಮಾಡ್ತಾ ಇಲ್ಲ, ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ತುಂಬಾ ಸಂತೋಷ. ನಮ್ಮ ಅಂತಸ್ತಿಗೆ ತಕ್ಕಂತ ಗಂಡನ ಹುಡುಕಿ ದಾಮ್ ಧೂಮ್ ಅಂತ ಮದುವೆ ಮಾಡೋಣ, ಅದ್ದೂರಿಯಾಗಿ ಮದುವೆ ಮಾಡೋಣ. ಯಾವಾಗ ಮಾಡೋಣ?
ಅಣ್ಣ, ನಾನು ಮದುವೆ ಆಗ್ಬೇಕು ಅಂತ ಅನ್ಕೊಂಡ್ರು ಹುಡುಗ ಈ ಅರ್ಜುನ ತಮ್ಮ ಶಂಕರ್.
ಹ್ಮ್ ಒಂದು ಕುಂಡ ಕತ್ತನ್ ಸಾಕು ಮಾಡ್ತಾನೆ. ಪ್ರೀತಿ ಅಂತೆ, ಮದುವೆ ಅಂತೆ, ಅಂತೆ ಕಂತೆ ಸಂತೆ. ಹಂಗೆ ಬಾ. ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಾಕ, ಸಿನಿಮಾದಾಗ ನೋಡಕ ಅಷ್ಟೇ ಚಂದ. ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನ ತುಂಬಿಕೊಂಡಿರೋ ಹೊಟ್ಟೆ ಐತೆ. ಒಂದೊಂದು ದಿನ ಹಸಿ ಚಿರುಗುಟ್ಟಿದ್ರ ಯಾರು ಬೇಕಾದ್ರೂ ಮಣಿ ಹೋಗಿಸ್ತೈತೆ. ಆದ್ರೂ ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ದುಡ್ಡು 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 ಒಂದಿದ್ರೆ ಅಪ್ಪ ಅವನು ಬಿಡಬೇಕಾದ ಖರೀದಿ ಮಾಡ್ಬೋದು. ಹಾಗೆ ಅಂದ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳೋ ವಯಸ್ಸು ನಿಂದಲ್ಲ. ಮೊದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಈ ಭಿಕಾರಿಗೂ ಒಳ್ಳೇದು. ಇರ್ಲಿಲ್ಲ ಅಂದ್ರ ಈ ನಿನ್ನನ್ನ ಒಂದ್ ರೀತಿ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ, ಇನ್ನೊಂದು ಮುಖ ನೋಡೋ ಪ್ರಯತ್ನ ಪಡಬೇಡ. ಬದಲಾಗು.
ಅಣ್ಣ, ಶಂಕರ್ನಿಂದ ಪ್ರೀತಿಸಿದ್ದೀನಿ, ಶಂಕರ್ನಿಂದ ಮದುವೆ ಆಗ್ತಾ ಇದ್ದೀನಿ. ನಮ್ಮಿಬ್ಬರ ಪ್ರೀತಿಗೆ ನೀವು ಏನಾದ್ರೂ ಅಡ್ಡಿಪಡಿಸಿದಿ ಆದ್ರೆ ನೀವು ನಿಮ್ ತಂಗಿ ಹೆಣ ನೋಡ್ಬೇಕಾಗುತ್ತೆ.
ಹೇ ಪ್ರಭು, ಹರೇ ರಾಮ್ ಕೃಷ್ಣ ಜಗನ್ನಾಥ.
ये क्या हुआ?
ಈ ಮದುವೆಗೆ ಯಾರೇ ಒಪ್ಕೊಂಡ್ರು ನಾನು ಒಪ್ಕೊಳ್ಳೋದಿಲ್ಲ. ಅಂತ ಸಂದರ್ಭ ಏನಾದ್ರೂ ಪದ್ಧತಿ ಆದ್ರೆ ಇವ್ರಿಗೊಂದ್ ಪಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ಬಿಡಾಕ ಹೋಗ್ಬೇಡ ಶಟ. ಕೊಟ್ಟ ಮಾತಿಗೆ ತಪ್ಪಿ ನಡೆದವಾಗ ಏನಂತಾರ್ರಿ?
ಕೊಟ್ಟ ಮಾತಿಗೆ ತಪ್ಪಿ ನೋಡು ಹೇಳ್ರ ಇವ್ ಓದಿತಾನ, ಹೇಳಿದ್ರ ಅವ ಓದಿತಾನ. ಆದ್ರೂ ನಾ ಕರೆಕ್ಟ್ ಮಾತಿಗೆ ತಪ್ಪಬಾರದು. ಕೊಟ್ಟ ಮಾತಿಗೆ ತಪ್ಪರ ಏನ ಕೊಟ್ಟ ಮಾತಿನಾಗ ನಡ್ಕೊಳಂಗ ಹಬ್ಬ ಹುಟ್ಟಿದ ಮಗ ಅಂತಾರ್ರಿ.
ನೀ ಹೇಳಿಕ ಅವ್ರು ಹೇಳ್ತಾರ ನೋಡಲ್ಲಿ.
ಹಾ, ಕೊಟ್ಟ ಮಾತಿನಾಗ ನಡ್ಕೊಳಂಗ ಏನಪ್ಪಾರ್ರಿ?
ತಪ್ಪಿ ನಡೆದ್ರ
ನಾ ಅಂದಿಲ್ರ ಮತ್ತ ನಾ
ನೀ ನೀ ಅಂದಿಲ್ ಕರೆ ಅವ್ರ ಕೈಲಿ ಅನಿಸಿದವ್ ನೀನ ಅದನ್ನ.
ಮಿಸ್ಟರ್ ಜಯರಾಜ್, ನಾಳೆ ನನ್ನ ಮನೆಯಲ್ಲಿ ನಡೆಯುವ ಮದುವೆಗೆ ನೀನೇ ಅತಿಥಿ. ಮಾವನವರೇ, ನಾಳೆ ನೀವು ನಿಮ್ಮ ತಂಗಿ ಕರ್ಕೊಂಡ್ಬಂದು ನನ್ನ ತಮ್ಮನ ಕಾಲ್ ತೊಳೆದು ಕನ್ಯಾದಾನ ಮಾಡ್ತೀರಾ. ಇದಕ್ಕೆ ತಪ್ಪಿ ಏನಾರ ಗಾಂಚಾಲಿ ಮಾಡಿದಿ, ಇನ್ನು ಮುಂದೆ ನಾ ಬರಂಗಿಲ್ಲ. ನಿನ್ನ ತಂಗಿ ಹೊತ್ಕೊಂಡು ಹೋಗಾಕ ನನ್ನ ತಮ್ಮ ಬರ್ತಾನ.
ನಿನ್ನ.